ಎಲ್ಲರಿಗೂ ನಮಸ್ಕಾರ. Ramitha suryavamshi Karkala. ಸಂಘ ಶತಾಬ್ದಿ ಈ ವಿಷಯದ ಬಗ್ಗೆ ಮಾತಾಡ್ತಾ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತನ್ನ ಗಟ್ಟಿ ಬೇರನ್ನು ಇಡೀ ವಿಶ್ವದಾದ್ಯಂತ ಹಬ್ಬಿಕೊಂಡಿರುವಂತದನ್ನು ನಾವು ನೋಡ್ತೇವೆ. ಭಾರತದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ, ಗುಜರಾತಿಂದ ಹಿಮಾಚಲವರೆಗೆ ಅಲ್ಲಲ್ಲಿ ಶಾಖೆಯಾಗುವ ಮೂಲಕ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರನ್ನು ಹುಟ್ಟುಹಾಕಿದೆ. ಅದೆಷ್ಟೋ ಬರಪೀಡಿತ ಪ್ರದೇಶಗಳನ್ನು ನೋಡಿದಾಗ ಅಥವಾ ಭೂಕಂಪಗಳಾದಾಗ, ಆ ನಮ್ಮ ಪೂರಿ ಜಗನ್ನಾಥ ದೇವಸ್ಥಾನದಲ್ಲಾಗಿರುವಂತಹ ಅಬ್ಬರದ ಕಾರ್ಯಕ್ರಮದಲ್ಲೂ ಕೂಡ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರ ಸೇವೆಯನ್ನು ನಾವು ನೋಡಿರಬಹುದು. ಹೀಗಿರುವಾಗ ಇದು ಪರಿಚಯ ಇಲ್ಲದವರು ಯಾರೂ ಇಲ್ಲ. ಹಾಗಾದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾಕೆ ಹುಟ್ಟಿತು ಹೇಳುವಂತದ್ದನ್ನು ನಾವು ತಿಳಿದುಕೊಳ್ಳೋಣ. ಇಪ್ಪತ್ತೈದು ವಿಜಯದಶಮಿಯ ದಿನ ನಾಗ್ಪುರಲ್ಲಿ ಬಲರಾಮ್ ಹೆಗಡೇವಾರ್ ಅವರು ಇದನ್ನು ಪ್ರಾರಂಭ ಮಾಡ್ತಾರೆ. ಬ್ರಿಟಿಷರು ಭಾರತೀಯರನ್ನು ನಡೆಸ್ಕೊಳ್ತಿದ್ದಂತಹ ರೀತಿ ಮತ್ತು ನಮ್ಮಲ್ಲಿ ಹಿಂದುತ್ವದ ಮತ್ತು ನಮ್ಮಲ್ಲಿ ಸಂಘಟನೆಯ ಸಮಸ್ಯೆ ಇದ್ದ ಕಾರಣ ಈ ಸಂಘಟನೆಯನ್ನು ಮಾಡಲು ಕಾರಣವಾಯಿತು. ಹಿಂದೂಸ್ತಾನ್ ಪಬ್ಲಿಕೇಶನ್ ಒಕ್ಕೂಟವನ್ನು ಕೂಡ ಇದರ ಜೊತೆ ಜೋಡಿಸಿಕೊಳ್ತಾರೆ. ಇದರ ಜೊತೆ ಹೆಗಡೇವಾರ್ ಅವರ ಜೊತೆ ಎಷ್ಟು ಜನ ಕಾರ್ಯಕರ್ತರು ಕೆಲಸ ಮಾಡಿದ್ರು ಅಂತ ಹೇಳಿದ್ರೆ, ಅಪ್ಪಾಜಿ ಜೋಶಿ, ಬಾಯೂಜಿ ದಾನಿ, ಬಾಬಾ ಸಾಹೇಬ್ ಅಮ್ಟೆ, ದಾದಾರಾಮ್ ಪರವೋತ್, ಬಹ ಬಹಳ ಸೇವ್ ದೇವ್ ಅರಸ್, ವಿದನ್ ರಾವ್ ವಡಕಿ ಇಂಥವರು ಈ ಸಂಘಟನೆ ಸಂಘಟನೆಯಲ್ಲಿ ಗುರುತಿಸಿಕೊಂಡದನ್ನು ನಾವು ಕಾಣಬಹುದು. ಆರ್ ಎಸ್ ಎಸ್ ಹುಟ್ಟಿಕೊಂಡದ್ದು ಹೇಗೆ ಅಂತ, ಬ್ರಿಟಿಷರು ಭಾರತೀಯರ ಮೇಲೆ ಮಾಡ್ತಿದ್ದಂತಹ ದಬ್ಬಾಳಿಕೆ ಮತ್ತು ನಮ್ಮವರು ನಮ್ಮ ಒಳಗೆ ಕಿತ್ತಾಡಿಕೊಳ್ತಿದ್ದಂತಹ ರೀತಿಯನ್ನು ನೋಡಿದಾಗ ಹೆಗಡೆಯವರವರಿಗೆ ಅನಿಸ್ತದೆ, ಮುಂದೆ ಸ್ವಾತಂತ್ರ್ಯ ಸಿಕ್ಕಿದಾಗ ಇದನ್ನು ಉಳಿಸ್ಕೊಳ್ಳುವಂತ ಶಕ್ತಿ ನಮ್ಮಲ್ಲಿ ಇದೆಯಾ ಅಂತ. ಹಾಗಾಗಿ ಭಾರತೀಯರನ್ನು ಒಟ್ಟುಗೂಡಿಸುವಂತದ್ದು ಮತ್ತೆ ನಮ್ಮ ಧರ್ಮದ ಬಗ್ಗೆ ಅಭಿಮಾನವನ್ನು ಮೂಡಿಸ್ಬೇಕು ಅಂತ ಹೇಳುವ ಕಾರಣಕ್ಕೆ ಇಲ್ಲಿ ಸಂಘಟನೆ ಒಂದು ರೂಪುಗೊಳ್ತದೆ. ಇಲ್ಲಿ ಯಾವುದೇ ಧರ್ಮಕ್ಕೆ ಅನ್ವಯವಾಗದೆ ಕೇವಲ ರಾಷ್ಟ್ರೀಯತೆ ಅನುಗುಣವಾಗಿ ನಡೀತದೆ. ಇಲ್ಲೊಂದು ಮುಖ್ಯವಾದ ಪ್ರಕರಣವನ್ನು ನಾವು ಗಮನಿಸಿದ್ರೆ ಕಾಕೋರಿ ರೈಲು ಪ್ರಕರಣವನ್ನು ನಾವು ನೆನಪಿಸಿಕೊಳ್ಬೇಕು. ಈ ಪ್ರಕರಣ ಆದಾಗ ಅದರ ತನಿಖಾ ತಂಡದಲ್ಲಿ ಮುಸ್ಲಿಂ ವ್ಯಕ್ತಿಗಳನ್ನು ಮೆಜಿಸ್ಟರ್ ಆಗಿ ಅಥವಾ ಅದರ ಉನ್ನತ ಹುದ್ದೆಗಳಲ್ಲಿ ಕೊಟ್ಟಿದ್ರೆ ಹೊರತು ಯಾವುದೇ ಹಿಂದೂ ವ್ಯಕ್ತಿಗಳಿಗೆ ಅದರಲ್ಲಿ ಜವಾಬ್ದಾರಿಗಳನ್ನು ನೀಡಿರ್ಲಿಲ್ಲ. ಹಾಗಾಗಿ ಇದು ಅವತ್ತಿನ ಕಾಂಗ್ರೆಸ್ಸಿನ ಅದೆಷ್ಟೋ ಕಾರ್ಯಕರ್ತರಲ್ಲಿ ತುಂಬಾ ಬೇಜಾರಾದಂತಹ ವಿಷಯ. ನಾವು ಸ್ವತಂತ್ರ ಬೇಕು ಅಂತ ಹೇಳಿ ರಾಷ್ಟ್ರೀಯತೆಯ ಚಿಂತನೆಯಲ್ಲಿ ಕೆಲಸ ಮಾಡ್ತಾ ಇದ್ರೆ ನೀವು ನಿಮ್ಮದೇ ಧರ್ಮದ ಒಂದು ಸ್ಥಾಪನೆಯನ್ನು ಮಾಡ್ತಾ ಇದ್ದೀರಿ, ನಿಮ್ಮ ಧರ್ಮದ ಹೋರಾಟಗಳನ್ನು ಮಾಡ್ತಾ ಇದ್ದೀರಿ, ಮುಸ್ಲಿಂ ಲೀಗ್ ಅಂತ ಹೇಳುವಂತ ಸಂಸ್ಥೆಗಳನ್ನು ಸ್ಥಾಪಿಸಿಕೊಂಡು ನಿಮ್ಮದೇ ಆದಂತ ಒಂದು ಪ್ರತ್ಯೇಕ ಧರ್ಮಕ್ಕಾಗಿ ಕೆಲಸ ಮಾಡ್ತಾ ಇದ್ದೀರಿ ಅಂತ ಹೇಳಿ ತೀವ್ರವಾಗಿ ಖಂಡನೆಗಳು ಪ್ರಾರಂಭವಾಗ್ತದೆ. ಹಾಗಾಗಿ ಅಲ್ಲಿ ಹಿಂದೂಗಳಿಗೋಸ್ಕರ ಅಥವಾ ಉಳಿದಿರುವಂತಹ ಅದೆಷ್ಟೋ ರಾಷ್ಟ್ರೀಯತೆ ಚಿಂತನೆ ಇದ್ದವರಿಗೋಸ್ಕರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹುಟ್ಟಿಕೊಳ್ತದೆ. ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಇಲ್ಲಿಯವರೆಗೆ ಯಾರೆಲ್ಲ ಸರಸಂಘ ಚಾಲಕರಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳಿ ನೋಡೋಣ. ಸರಸಂಘ ಅಂತ ಹೇಳಿದ್ರೆ ಇಡೀ ಒಂದು ಸಂಘಟನೆಯ ಮುಖ್ಯ ಜವಾಬ್ದಾರಿ ಸರಸಂಘ ಚಾಲಕರಾಗಿ ಇರ್ತದೆ. ಕೆ ಬಿ ಹೆಗಡೇವಾರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಸಾವಿರದ ಒಂಬೈನೂರ ನಲವತ್ತರವರೆಗೆ, ಎಂ ಎಸ್ ಗೋಳ್ವಾಕರ್ ಅವರು ಸಾವಿರದ ಒಂಬೈನೂರ ನಲವತ್ತರಿಂದ ಸಾವಿರದ ಒಂಬೈನೂರ ಎಪ್ಪತ್ಮೂರವರೆಗೆ ಸಾವಿರದ ಒಂಬೈನೂರ ನಲವತ್ತರಿಂದ ಸಾವಿರದ ಒಂಬೈನೂರ ಎಪ್ಪತ್ಮೂರು, ಮಧುಕರ್ ದತ್ತಾತ್ರೇಯ ಸಾವಿರದ ಒಂಬೈನೂರ ಎಪ್ಪತ್ಮೂರರಿಂದ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ರಾಜೇಂದ್ರ ಸಿಂಗ್ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಿಂದ ಎರಡು ಸಾವಿರ, ಕೆ ಎಸ್ ಸುದರ್ಶ್ ಕೆ ಎಸ್ ಸುದರ್ಶನ್ ಎರಡು ಸಾವಿರದಿಂದ ಎರಡು ಸಾವಿರದ ಒಂಬತ್ತು, ಈವಾಗ ಇರುವಂತವರು ಮೋಹನ್ ಭಾಗವತ್ ಎರಡು ಸಾವಿರದ ಒಂಬತ್ತರಿಂದ ಈ ವರ್ಷದವರೆಗೂ ಜವಾಬ್ದಾರಿಯಲ್ಲಿ ಇದ್ದಾರೆ. ಹಾಗೂ ಉತ್ತಮವಾಗಿ ರಾಷ್ಟ್ರೀಯ ಚಿಂತನೆಯನ್ನು ಅಲ್ಲದೆ ರಾಷ್ಟ್ರೀಯತೆಯ ಬಗ್ಗೆ ಒಳ್ಳೆಯ ಅಭಿಮಾನ ಇಟ್ಕೊಂಡು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರನ್ನೆಲ್ಲ ಮಾದರಿಯಾಗಿಟ್ಕೊಂಡು ಅವರ ಕೆಳಕೆಳ ಅವರ ಕೆಳಗಡೆ ಅದೆಷ್ಟೋ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಾರ್ಯಕರ್ತರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಹಾಗಾದ್ರೆ ಇದು ಯಾವ ರೀತಿ ತನ್ನ ಚಟುವಟಿಕೆಯನ್ನು ಮಾಡ್ತದೆ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.